ನಮ್ಮ ವೆಂಕಟೇಶ್ ಅವರು, ಚಿಟ್ಟಿ, ಸತೀಶ್, ರಾಜೇಶ್, ಮಂಜು ಎಲ್ಲರಿಗೂ ನೂರಾರು ಹಾಕಪ್ಪ ಬರೀಲ್ಲ.
ಒಂದು ಸಣ್ಣ ಸನ್ಮಾನ ನಮ್ಮ.
ಶುಭಾಶಯಗಳನ್ನ ಕೋರ್ತಾ ಈ ಒಂದು ಕರಗ ಮಹೋತ್ಸವದ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ವೇಮಗಲ್ನ ಯುವಕರು ಇವತ್ತು ಈ ಮನರಂಜನೆ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು, ಭವಿಷ್ಯದ ಮುಂದಿನ ಮುಖಂಡರಾದಂಥ ಸಿ ಎಂ ಆರ್ ಶ್ರೀನಾಥ್ ಅವರೇ, ನಮ್ಮ ಹಿರಿಯರಾದಂಥ ಬೆಗ್ಲಿ ಪ್ರಕಾಶ್ ಅಣ್ಣವರೇ, ಜಿಲ್ಲಾ ಪಂಚಾಯತಿ ಸದಸ್ಯರಾದ ಅಧ್ಯಕ್ಷರಾದಂಥ ವೆಂಕಟೇಶಣ್ಣವರೇ, ನಮ್ಮ ಮಂಜಣ್ಣವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಮಂಡಲಾಧ್ಯಕ್ಷರಾದ ರಾಮಚಂದ್ರ ಅವರೇ, ನಮ್ಮ ಸೊಸೈಟಿ ಉಪಾಧ್ಯಕ್ಷರು ಅಶೋಕ್ ಗ್ರೇಟ್ ಅಶೋಕ್ ಲೋಕೇಶ್ ಅವರೇ, ಎಲ್ಲ ನಮ್ಮ ಸ್ನೇಹಿತರೇ, ಎಲ್ಲ ಮುಖಂಡರುಗಳೇ, ನಮ್ಮ ವೆಂಕಟೇಶ್ ಯುವಕರು ಅವ್ರ ಸ್ನೇಹಿತರೆಲ್ಲ ಮಾಡಿದಂತೂ ಬಹಳ ಸಂತೋಷ. ಒಳ್ಳೆ ಸಂದರ್ಭದಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಮನರಂಜನೆ ಇವತ್ತು ಕರಗ ಅಂದ್ರೆ ಒಂದು ಖುಷಿ, ಸಂತೋಷ. ಇದರಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಇಲ್ಲ. ನಾವು ನಾವೆರಡು ಪಾರ್ಟಿಯವ್ರ ಅಣ್ಣ ತಮ್ಮಂದ್ರಿಗಿನ್ನ ಚೆನ್ನಾಗಿದ್ದೀವಿ. ಇದೇ ಉದಾಹರಣೆ. ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮನ ಶಾಂತಿ ರೀತಿಯಿಂದ ತಾವೆಲ್ಲ ಕೂಡ ಹನ್ನೆರಡು ಗಂಟೆ ಆಗ್ಲಿ, ಒಂದ್ ಗಂಟೆ ಆಗ್ಲಿ, ಯಾಕೆ ಬೆಂಗಳೂರಿನ ಆರ್ಕೆಸ್ಟ್ರಾ ಯಾವೂರು? ಬೆಂಗಳೂರು ಅವರು ನಡ್ಸ್ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ. ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿಸ್ಬಿಟ್ರಿ. ಇವಾಗ ನಾವ್ ಯಾರು ತಿರುಪತಿಗೆ ಹೋಗೋಂಗೆ ಇಲ್ಲ. ಇವಾಗ ಇಲ್ಲೇ ವೆಂಕಟರಮಣ ಸ್ವಾಮಿ ದರ್ಶನ ಆಯ್ತು, ನಮ್ಗೆಲ್ಲ ಆಶೀರ್ವಾದ ಮಾಡೋರೆ. ದ್ರೌಪದಮ್ಮನ ದರ್ಶನ ಆಯ್ತು, ವೆಂಕಟರಮಣ ಸ್ವಾಮಿ ದರ್ಶನ. ಹಂಗಾಗಿ ನೀವೆಲ್ಲ ಕೂಡ ಶಾಂತಿ ರೀತಿಯಿಂದ ಇದನ್ನ ನೋಡ್ಬೇಕು. ಯಾವುದೇ ರೀತಿಯಾದಂತ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡದೆ, ಗಲಾಟೆ ಮಾಡದೆ ತಾವೆಲ್ಲ ನೋಡ್ಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವಿಬ್ರು ಕೂಡ ಜೊತೆನಲ್ಲೇ ಇರ್ತೀವಿ. ನಿಮ್ಮ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಇರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.